ಜೈ ಶಿವಲಾಲ ಅನ್ಕೋತ ಇವತ್ತು ನಾವು ಹೊಂಟೇವ್ ನೋಡ್ರಿ msend ತುಂಬಾಕ. ಮುಂಜಾನೆ ಮುಂಜಾನೆ ಎದ್ದು ಕಸಿ ಹೋಗಾಕತ್ತೇವ್ ನೋಡ್ರಿ msend ತುಂಬಾಕ. ಬರ್ರಿ ಜಾನಪದ ಹಾಡ್ಸ್ಕೊತ ಹೋಗೋಣ.
ಬಡದ ಒಡದಾರ ನನ್ನ ತೆಲಿಯ, ಮುಟ್ಟಿದ ಮೈಯ, ಮಾಸಿದರು ತೆಲಿಯನ ಗಾಯ, ಮರಿದಾಗ ಒಟ್ಟ ಮುಟ್ಟ.
ಬಂದೆ ನೋಡ್ರಿ ಕಡಿ ಕಿರ್ಸಲಕ್ಕೆ msend ತುಂಬಾಕ. ಈಗ ಬಿಲ್ ಮಾಡ್ಸಕ್ ಹೋಗ್ತೇವೆ ನೋಡ್ರಿ. ಇಲ್ಲಿ ನಮ್ಮ ರಾಣಿ ನಿಂದ್ರಸ್ ಹೊಂಟೇವು, ಹೋಗ್ರಿ ಬಿಲ್ ಮಾಡಿಸ್ಕೊಂಡು ಬರೋಣ. ಇದೇ ನೋಡ್ರಿ ಬಿಲ್ ಚೀಟಿ. ನಡ್ರಿ msend ತುಂಬಾಕ ಹೋಗೋನು. ಆ ಕಡೆ ಒಂದು ಟಿಪ್ಪರ್ ತುಂಬಾಕತ್ತೈತಂತ. ಹ್ಞೂ ರಾಣಿಗೂ ಅಲ್ಲೇ ಒಯ್ದೆವು. ಬರ್ರಿ ಇಲ್ಲಿ ನಿಂತ ನೋಡ್ರಿ ನಮ್ಮ ರಾಣಿ, ಅಲ್ಲಿ ಒಂದು ಟಿಪ್ಪರ್ ತುಂಬಾತಾರ. ಚಲೋ ಚಲೋ ಚಲೋ. ಹಾಂ ಹಾಂ. ಗಾಡಿ ತುಂಬುದಾಯ್ತು ನೋಡ್ರಿ. ಈಗ ಹೊಂಟೇವು ಊರಿಗೆ ಸುರಾಕ.
ಬ್ಯಾಡ ಹುಡುಕಾಕ. ನನ್ನ ಜೀವನ ಇಡಲಿಲ್ಲ ನೀನು ಚಂದ, ನನ್ನ ಹುಡುಗಿ ಅಂತ ಹೇಳಿನ ಮಂದಿ ಮುಂದ. ಮಾರಿ ತೋರ್ಸ್ಲಾರ್ದಂಗ ಮಾಡಿದಿ ಎಂದ. ಪ್ರೀತಿ ಮಾಡುವಾಗ ಅಂತಿದಳ ಜಾಲಿ, ಬಿಟ್ಟ ಹೋಗ್ಯಾಳು ಪಾಕಿಟ ಮಾಡಿ ಖಾಲಿ. ಪ್ರೀತಿ ಮಾಡುವಾಗ ಅಂತಿದಳ ಜಾಲಿ.
ಮಾಡಾಕ ಅಷ್ಟ ಚಂದ ನೋಡ ಸೋಕಿ, ಸಿಕ್ಕುಡುಗರ ಜೋಡಿ ನೀ ಮರಿಬ್ಯಾಡ ಕ್ಯಾಕಿ. ಜೀವನ ಅನ್ನೋದು ಇಟ್ಟು ಬಾರದು ಆಕಿ, ಮಾತಾಡಾಕೆ ಗೊತ್ತಿಲ್ಲ ನಿನ್ನ ತುಡಿ ಬಾಕಿ. ನಿನ್ನಂಗ ಅಲ್ಲ ನಾಯಕ, ನಾದನ ಜನಪದ ಗಾಯಕ. ನಿನ್ನಂಗ ಅಲ್ಲ ನಾಯಕ, ನಾದನ ಜನಪದ ಗಾಯಕ. ವಾದ ಮ್ಯಾಗ ಚಂದಗಿನ ನೀ ಮದುವೆಯಾಗಾಕ ನೀ ಹೋದ.
ಬಂದೆ ನೋಡ್ರಿ, ಜಸ್ಟ್ msend ಶುರು ಆಗತ್ತೆ ಈಗ. ಬರ್ರಿ ಶುರುನು. ಹಂಗೆ ವಿಡಿಯೋ ನೋಡ್ತೀರಿ, ಒಂದು ಸ್ವಲ್ಪ ಸಪೋರ್ಟ್ ಮಾಡ್ರಿ. ನಮ್ಮದು ನಮಗೂ ಅಷ್ಟು ವಿಡಿಯೋ ಮಾಡಕ್ಕೆ ಬರಲ್ಲ, ಸುಮ್ ಹಂಗೆ ಬರ್ತದೆ ಹಂಗೆ ಮಾಡೇವಿ video. Like, share, comment, subscribe ಮಾಡ್ರಿ. ಸ್ವಲ್ಪ ನಮಗೂ ಸ್ವಲ್ಪ ಬೆಳೆಸ್ರಿ. ಸರಿ, ಮನೆಗೆ ಹೊಂಟೇವು ನೋಡ್ರಿ ಈಗ ನಮ್ಮ ಮನೆಗೆ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ.